ಪರ್ಮೋನು ಅಡ್ವಾನ್ಸ್ ಕೊಟ್ಟವನೆ ಅಂತ ಎಳ್ನೀರು ಕುಯ್ಕೊಂಡೋಗವನೆ. ಅದಕ್ಕೆ ಇನ್ ಯಾಕೆ ಈ ಮದುವೆ ನಿಲ್ಲುದ್ ಬೇಡ, ನಾನೇ ನಿಂತು ಮಾಡಿಸ್ತಾವನಿ. ಓ ಶಂಕರ್ ಅವರು ಫುಲ್ಲು ಟೈಟ್ ಆಗ್ಬಿಟ್ಟವ್ರೆ, ಹೆಂಗಪ್ಪ ಮದುವೆ ಮಾಡೋದು ಇವ್ರಿಗೆ? ಹಾ ತಗೊಳ್ಳಿ ಭಾರತಿಯವ್ರೆ, ತಗೊಳ್ಳಿ ಅಶೋಕ್ ಅವ್ರೆ, ತಗೊಳಮ್ಮ ಸೀತಾ, ತಲೆ ಹೋಗ್ಬಾರ್ದು. ಓ ಶಂಕರಪ್ಪ, ಓಸಿ ಲಿಗುವಾಗಿ ಹಿಡ್ಕಪ್ಪ. ಹ್ಞೂ ಹಿಡ್ಕಪ್ಪ. ಹಾ
ಏನ್ ಮಾಡ್ಬೇಕು?
ಎದ್ ನಿಂತ್ಕೊಳ್ಳಿ, ಪ್ರೆಸ್ಸು ಹೇಳ್ತೀನಿ, ಎದ್ ನಿಂತ್ಕೊಳ್ಳಿ. ಇಲ್ಲಿ ಹಿಂಗ್ ನಿಂತ್ಕೋಬೇಕು, ಹಾಕೋಕ್ಕಾಗದೆ ಹಿಂಗ್ ನಿಂತ್ಕೊಂಡ್ರೆ ಹಾಕೋಕ್ಕಾಗೋದು. ಹಿಂಗ್ ನಿಂತ್ಕೊಳ್ಳಪ್ಪ. ಇಲ್ಲಿ ಹಾರ ಬದಲಾಯಿಸ್ಕೊಳ್ಳಿ. ಗಡ್ಡಿ ಮೇಳ, ಗಡ್ಡಿ ಮೇಳ. ನೋಡಿ ಎಲ್ಲ ಮುಗೀತು. ನಿಮ್ಗೂ ತರಾ ತುರಿ ಟೈಮ್ ಇದು. ಯಾಕೆಂದ್ರೆ ಈಗ ಟೈಮ್ ಮಾಡಬಾರ್ದು, ನಮ್ದು ತಪ್ಪಾಗುತ್ತೆ. ಎಲ್ಲಿ ಹಿರಿಯವ್ರ ಹತ್ರ, ಧರ್ಮಣ್ಣವ್ರ ಹತ್ರ ಆಶೀರ್ವಾದ ತಗೊಂಡು ನಿಮ್ ಪಾಡಿಗೆ ನೀವು ನೊಗ ಇಳಿಸಿ ಬನ್ನಿ
ಅವ್ರು ಬಿಡಿ ಫಸ್ಟು.
ಬನ್ನಿ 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 ಶಂಕರಪ್ಪ ಅವ್ರೆ.
ಆ ದೇವರು ನಿಮ್ಗೆ ಒಳ್ಳೇದು ಮಾಡಲಿ ಮೇಲೆ ಹೇಳವ.
ಶಂಕರು ನೀವು ಬನ್ನಿ, ಟೈಮ್ ಆಯ್ತದೆ, ಬನ್ನಿ ಬನ್ನಿ.
ಆ ದೇವರು ನಿಮ್ಗೆ ಒಳ್ಳೇದು ಮಾಡಲಿ ಮೇಲೆ ಹೇಳಿ.
ನೋಡಿ ನಿಮ್ ಚಂದ್ರು, ನೀನು ಊಟದ ವ್ಯವಸ್ಥೆ ಮಾಡು. ಇವರೆಲ್ಲ ವ್ಯವಹಾರನು ಮುಗಿಸ್ಕೊ ಬಂದೆ ಊಟಕ್ಕೆ ಬರ್ಲಿ ಬೇಕಾದ್ರೆ. ಏನ್ ನೀವು ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡಿ, ಹೋಗಿ ಶಂಕರಪ್ಪ.
ಏಯ್ ಶೀತಲ್ದ ನಂದು ಡೈಲಾಗ್ ಇದೆ ಕಣ.
ಧರ್ಮಣ್ಣವ್ರೆ, ತಮ್ಮ ತಂಗಿ ಮದುವೆ ಮಾಡಿ ಮುಗಿಸಿದ್ರಿ, ಇನ್ನು ನಿಮ್ಗೇನು ವಯಸ್ಸು ಕಮ್ಮಿ ಆಯ್ತದೆ ಕೇಳದೆ ನಿಮ್ದು ಮದುವೆ ಯಾವಾಗ?
ಬಂಗಾರಪ್ಪನವ್ರೆ, ನಾನು ಮದುವೆ ಆಗುವುದು ಕನಸಿನ ಮಾತು ಎಂದ ನನ್ನ ಕೈ ಹಿಡಿಬೇಕಾದವಳು ನಿಶ್ಚಿತಾರ್ಥದ ದಿನ ಒಬ್ಬ ಕಾಮಕನ ಕಾಮದಾಹಕ್ಕೆ ಬಲಿಯಾಗಿ ಆತ್ಮಹತ್ಯೆ ಮಾಡಿಕೊಂಡಳು.
ಹಾ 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 ಹಾ
ಅಂದೇ ಅಲೌಕಿಕ ಜೀವನ ಎಂಬ ಮದುವೆ ಎಂಬುದನ್ನ ಮರ್ತ್ಬಿಟ್ಟೆ. ದಯವಿಟ್ಟು ಊಟ ಮಾಡ್ಕೊಂಡೋಗಿ.
ನಮಗ್ ತಾನೇ ಯಾಕೆ ನಿಮ್ ಚಿಂತೆ? ನಾವು ಉಣ್ಣಕ್ ಬಂದ ಉಣ್ಕೋ ಹೋಗ್ಬೇಕು. ಅದೇನ್ ದಕ್ಷಿಣೆ ನೋಡ್ಬಿಟ್ಟಿದ್ರು ಒಂಚೂರ.
ಫೋನ್ ಪೇ ಮಾಡ್ತೀನಿ ಬನ್ನಿ.
ಫೋನ್ ಪೇ ಮಾಡ್ತೀರಾ? ಅಯ್ಯೋ ನೋಡ್ರಿ, ನಿಮ್ಮನ್ನ ಊಟ ಕರೀಲಿಲ್ಲ ಅಂತ ಯಾರು ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಮನೇಲಿ ಊಟ ಮಾಡ್ಕೊಳ್ಳಿ, ನಮ್ಮ ಮನೆ ತಕ್ಕ ಬಂದು ಕೈ ತೊಳ್ಕೊಳ್ಳಿ. ನಾ ಬರ್ಲಾ? ಹಾ ಮರಿಬೇಡಿ, ಬನ್ನಿ.
ಹಾಲು ನಾ ಕುಡಿಯೋದು ಹಾಲಲ್ಲ, ಆಲ್ಕೋಹಾಲ್. ಅದು ಬಿಸಾಕ್ ಬಿಸಾಕೆ ಅದು ತಕ. ಕೂತ್ಕೋ ಬಾರೆ, ಸ್ವಲ್ಪ ಮುಂದೆ ಬಾ. ಈ ಬಾಟ್ಲು ಹೊಡೆದು ಲೋಟಕ್ಕೆ ಹಾಕು. ಏನೇ ಮಕ ನೋಡ್ತೀಯ? ಹಾಕಲ್ಲಿ ಹಾಕ ಹಾಕು. ಬಾಟ್ಲು ಮುಚ್ಚ ಒಡಕ್ ಬರಲ್ಲ ನಿನಗ. ಹಾಕ್, ನೀನು ಹಾಕು. ನೀರೇ ನಿಮ್ಮ ಅಣ್ಣ ಹಾಕ್ತಾನ, ಹಾಕೆ ನೀರು. ಸಾಕು ಸಾಕು. ಹೋ, ಸುಕ್ಕ ಕುಡಿದ್ಬಿಟ್ಟು ಸಾಯಿಸ್ಬಿಡೋಣ ಅಂದ್ಬಿಟ್ಟು ಸ್ವಲ್ಪ ಆಗ್ತಾ ಇದೆ. ಹಾಂ, ಸಾಕು ಬಿಡು, ಅಡ್ಜಸ್ಟ್ ಮಾಡ್ಕೋತೀನಿ. ಹಾಂ, ಪುಣ್ಯಾತ್ಮರು ಯಾರು ತಂದ್ರಪ್ಪ ನೀರ? ನೀ ಕೊಳೆ ಹಾಕೋರು. ಹೆಂಡ್ತಿ ಅಂದ್ರೆ ಮೂತ್ತಂತ ಹೆಂಡ್ತಿ. ಇನ್ನು ಸ್ವಲ್ಪ ಹಾಕಮ್ಮ.
ಹೀಗೆ ಕುಡ್ದು ಕುಡ್ದು ನಿಮ್ಮ ಆರೋಗ್ಯನ ಹಾಳು ಮಾಡ್ಕೋಬೇಡಿ, ದಯವಿಟ್ಟು ಕುಡಿಬೇಡಿ ರೀ.
ಹೈ, ನನಗೆ ಬುದ್ಧಿವಾದ ಹೇಳ್ತೀಯ? ಕುಡಿಯೋ ತಪ್ಪು ಅಂತ ನನಗೆ ಗೊತ್ತು. ಅದು ಜನ ಬಿಟ್ಟವ್ರ ಇಲ್ವಲ್ಲ? ನಮ್ಮಿಂದ ಈ ಸರ್ಕಾರ ನಡೀತಾ ಇರೋದು. ಈ ಕುಡುಕ್ರಿಲ್ಲ ಅಂದ್ರೆ ಏನು ನಡೆಯಲ್ಲ. ನೋಡು, ನಾ ಕುಡಿಯೋದು ನೋಡ್ಕ ಬಿದ್ದಿರೋದೇ ನಿನ್ನ ಧರ್ಮ. ಹೋಗ, ನೀನೇನು ಹಾಕ್ಬಿಡ, ಹೋಗ, ನಾನೇ ಕುಡಿತೀನಿ.
ನೋಡಿ, ನಿಮ್ ತಮ್ಮಯ್ಯ ಅಂತೀನಿ.
ಅಷ್ಟೇ.